ಬದಿಯಲ್ಲಿ ನಿಂತ್ಕೊಂಡು ಸಹಕರಿಸಬೇಕು. ಸ್ವಲ್ಪ ಬದಿಯಲ್ಲಿ ಒಳಗಡೆ ಬನ್ರಿ ಅಕ್ಕರ, ರಸ್ತೆ ಬಿಟ್ಟು ಒಳಗ್ ಬರ್ರಿ, ರಸ್ತೆ ಬಿಟ್ಟು ಒಳಗ್ ಬರ್ರಿ. ಭಕ್ತಾದಿಗಳೇ, ನಾಥ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾದಂತಹ ಕೇದಾರನಾಥ. ಭಕ್ತಾದಿಗಳೇ, ಮಧ್ಯದಲ್ಲಿ ನಿಲ್ಲದ ಬದಿಗೆ ನಿಂತ್ಕೊಂಡು.
ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನಮಸ್ಕಾರಗಳು. ಮಂಜರೂಪ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಸಹ ಒತ್ತಿ. ಇದರಿಂದ ನಮ್ಮ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಮೊದಲು ನಿಮಗೆ ದೊರೆಯುತ್ತದೆ.
ಶ್ರೀ ಗಣೇಶೋತ್ಸವ ಮಂಡಳಿ ಹಿರೇಪೇಟ್ ಬೂಸ್ಪೇಟ್ ಕಂಜಗಾರಗಲ್ಲಿ ವತಿಯಿಂದ ಐವತ್ತೊಂದನೇ ವರ್ಷದ ಗಣೇಶೋತ್ಸವಕ್ಕೆ ಸರ್ವರಿಗೂ ಸ್ವಾಗತ ಸುಸ್ವಾಗತ.
ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂ ತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ.
ಭಾರತದ ದ್ವಾದಶ ಲಿಂಗಗಳಲ್ಲಿ ಒಂದಾಗಿರುವ ಕೇದಾರನಾಥ ದೇವಾಲಯ ಉತ್ತರಾಖಂಡ ರಾಜ್ಯದ ರುದ್ರಪ್ರಯಾಗ ಜಿಲ್ಲೆಯ ಮಂದಾಕಿನಿ ನದಿಯ ತಟದಲ್ಲಿದೆ. ಈ ಕೇದಾರನಾಥ ದೇವಾಲಯದ ಬಾಗಿಲು ಆರು ತಿಂಗಳು ಮುಚ್ಚಿದ್ದು ಪ್ರತಿ ವರ್ಷ ಅಕ್ಷಯ ತೃತೀಯದಂದು ತೆರೆಯಲಾಗುತ್ತದೆ. ಕೇದಾರನಾಥ ದೇವಾಲಯದ ಬಾಗಿಲನ್ನು ಮುಚ್ಚುವ ಮೊದಲು ಒಂದು ದೀಪ ಬೆಳಗಲಾಗುತ್ತದೆ. ಆ ದೀಪ ಆರು ತಿಂಗಳ ನಂತರ ಬಾಗಿಲು ತೆರೆದಾಗಲೂ ಉರಿಯುತ್ತಲೇ ಇರುತ್ತದೆ. ಕೈಲಾಸ ಪರ್ವತದ ನಂತರ ಶಿವನ ಎರಡನೇ ವಾಸಸ್ಥಾನವೆಂದು ಪ್ರಸಿದ್ಧಿಯಾಗಿರುವ ಈ ಪುಣ್ಯಕ್ಷೇತ್ರದಲ್ಲಿ ದಿನಾಂಕ ಹದಿನಾರು ಜೂನ್ ಎರಡು ಸಾವಿರದ ಹದಿಮೂರರಲ್ಲಿ ಸುರಿದ ಭಾರೀ ಮಳೆಯಿಂದ ಭಕ್ತರು ಸಂಕಷ್ಟಕ್ಕೆ ಸಿಲುಕುತ್ತಾರೆ.
ಅಯ್ಯೋ ಅಯ್ಯೋ, ಇದು ಎಂಥ ಮಳೆ! ತಂದೆ ಕೇದಾರನಾಥ, ನಿನ್ನ ದರ್ಶನಕ್ಕೆ ಬಂದ ಭಕ್ತರನ್ನು ನೀನೇ ಕಾಪಾಡಬೇಕಪ್ಪ.
ಈ ರಣಭೀಕರ ಮಳೆಗೆ ಮಂದಾಕಿನಿ ನದಿ ಉಕ್ಕಿ ಹರಿದು ಎಲ್ಲವನ್ನೂ ಕೊಚ್ಚಿಕೊಂಡು ಹೋಗ್ತಾ ಇದೆ. ನಮಗಿನ್ನು ಉಳಿಗಾಲವಿಲ್ಲ.
ಅದೋ ಅಲ್ಲಿ ನೋಡಿ, ನದಿಯ ನೀರು ಪ್ರವಾಹವಾಗಿ ಹರಿದು ದೇವಾಲಯದ ಕಡೆ ನುಗ್ಗಿ ಬರುತ್ತಿದೆ. ದೇವಾಲಯ ಉಳಿಯುವಂತೆ ಕಾಣುತ್ತಿಲ್ಲ. ತಂದೆ ಭೋಲೆನಾಥ, ಈಗ ನೀನೇ ಏನಾದರೂ ಪವಾಡ ತೋರಿಸಬೇಕಪ್ಪ.
ಭಕ್ತರೇ, ಭಯಪಡಬೇಡಿ. ಕೇದಾರನಾಥ ಎಲ್ಲರನ್ನೂ ಕಾಪಾಡುತ್ತಾನೆ. ಆದಷ್ಟು ಬೇಗ ದೇವಾಲಯದ ಕಡೆಗೆ ನಡೆಯಿರಿ. ಅಗೋ ಅಲ್ಲಿ ನೋಡಿರಿ, ದೇವಾಲಯದ ಹಿಂದಿರುವ ಬೆಟ್ಟದಿಂದ ದೊಡ್ಡ ಬಂಡೆ ಉರುಳಿ ಬರುತ್ತಿದೆ.
ಹಾಗಾದರೆ ಕೇದಾರನಾಥ ದೇವಾಲಯ ಅಪಾಯದಲ್ಲಿದೆ.
ಅಲ್ಲಿ ನೋಡಿರಿ ಆಶ್ಚರ್ಯವನ್ನು. ಉರುಳಿ ಬಂದ ಬಂಡೆ ದೇವಾಲಯದ ಹಿಂಭಾಗದಲ್ಲಿ ಬಂದು ನಿಂತು ಬಿಟ್ಟಿತು. ಆ ಬಂಡೆ ದೇವಾಲಯವನ್ನು ನಮ್ಮೆಲ್ಲರನ್ನೂ ಸುರಕ್ಷಿತವಾಗಿರಿಸಿದೆ.
ಇದು ಸಾಮಾನ್ಯ ಬಂಡೆಯಲ್ಲ, ಸಾಕ್ಷಾತ್ ಶಿವನೇ ಭೀಮ ಬಂಡೆಯ ರೂಪದಲ್ಲಿ ದೇವಾಲಯದೊಂದಿಗೆ ಭಕ್ತರನ್ನೂ ರಕ್ಷಿಸಲು ಬಂದಿದ್ದಾನೆ.
ಈ ರೀತಿ ಭೀಮ ಬಂಡೆ ಕೇದಾರನಾಥ ದೇವಾಲಯದ ಹಿಂಭಾಗ ಅನತಿ ದೂರದಲ್ಲಿ ಬಂದು ನಿಲ್ಲುತ್ತದೆ. ಆಗ ಪ್ರವಾಹವಾಗಿ ಭೋರ್ಗರೆದು ಹರಿದು ಬಂದ ನದಿಯ ನೀರು ಇಬ್ಬಾಗವಾಗಿ ಹರಿದು ಹೋಗುತ್ತದೆ.
ಇನ್ನು ಮುಂದೆ ಈ ಬಂಡೆ ಭೀಮಶಿಲೆ ಎಂದು ಜಗತ್ ಪ್ರಸಿದ್ಧಿಯಾಗುತ್ತದೆ.
ಹರ ಹರ ಶಂಭೋ ಶಂಭೋ ಶಿವ ಮಹದೇವ ಶಂಭೋ.